Hi hello friends, welcome to Music Lover Chaitumari YouTube channel. So ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ? ನಾವು ಆರಾಮಿದೀವಿ ನೋಡ್ರಿ. ಸೊ ಇವತ್ತು ಮುಂಬೈಗೆ ಬಂದಿಂದ ನನ್ನ ಗಂಡ ಸೆಕೆಂಡ್ ವಿಡಿಯೋ ಒಳಗೆ ಮಾತಾಡಕತ್ತಾನ. ಸೊ ಒಂದೇದು ನಮ್ದು ಚಲೋ ಆಗ್ಲಿಲ್ಲ ಕಲರ್ಸದ್ದು, ಯಾಕಂದ್ರೆ ನೀಟಾಗಿ ಹೇಳ್ಬೇಕಂತ ಅನ್ಕೊಂಡಿದ್ವಿ, ಬಟ್ ಹೇಳಕ್ಕಾಗಲಿಲ್ಲ. ಹಂಗಾಗಿ ಈಗ ನೆಕ್ಸ್ಟ್ ವಿಡಿಯೋ ಇವತ್ತಿಂದ ಆದ್ರೆ ಚಲೋದಂಗೆ ವಿಡಿಯೋ ಮಾಡು ಅಂತ ಹೇಳತ್ಲಿ. ಆಯ್ತು, ಇವತ್ತು ಒನ್ ನಂಬರಾಗಿ ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ರು. ಸೊ ಇವತ್ತು
ಯಾವ್ದು ವಿಡಿಯೋ ಮಾಡೋದು?
ಸೊ ಯಾವ್ದು ಮಾಡೋದು ನೀನ ಹೇಳ ನೋಡೋಣ.
ನನಗೆ ಗೊತ್ತಿಲ್ಲ, ನೀನ ಹೇಳ ಮಾಡೋಣ.
ನನಗೆ ಗೊತ್ತಿಲ್ಲ ಅಂತ ಅಂದ್ಬಿಡ್ತಾನ. ಸೊ ಇವತ್ತು ಯಾವ್ದು ವಿಡಿಯೋ ಅಂತಂದ್ರೆ, ಸೋಷಿಯಲ್ ಮೀಡಿಯಾದೊಳಗೆ ಜನ ಏನೇನೋ ಒಂದು ಸುಳ್ಳು ಕಲ್ಪನೆ ಒಳಗೆ ಮುಳುಗ್ಬಿಟ್ಟಾರ ಈಗ. ಸೊ
ಸುಳ್ಳ.
ಯಾವ ಕಲ್ಪನೆ ಅಂತಂತಂದ್ರ, sameerMD ಅನ್ನುವಂಥ ವ್ಯಕ್ತಿ ಅರೆಸ್ಟ್ ಆಗ್ತಾರಂತ, ಕೇಸ್ ಆಗ್ಯಾವಂತ, ಈ ಥರದ್ದೆಲ್ಲ ನಡ್ಯಾಕತ್ತೈತಿ ಈಗ ಹೇಳ್ಬೇಕಂತಂದ್ರ. ಸೊ ಆ ಥರ ಏನೂ ಇಲ್ಲ ನಿಜ ಹೇಳ್ಬೇಕಂದ್ರ. sameerMD ಅಂತಂದ್ರೆ ಯಾರು ಅನ್ನೋದು ನಿಮಗೂ ಗೊತ್ತೈತಿ. ಸೊ ನೀವು ಎಲ್ಲರೂ ನೋಡೇ ಇರ್ತೀರಿ, ಸಹೋದರಿ ಸೌಜನ್ಯನ ಬಗ್ಗೆ ವಿಡಿಯೋ ಮಾಡ್ಯಾನ. ಆ ಡೀಟೇಲ್ಸ್ ಎಲ್ಲ, ಅವ್ರನ್ನ ಕೊಂದವ್ರು ಯಾರು ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಆಗಿ ಹೇಳ್ಕೊಟ್ಟಾನ. ಸೊ ಹೆಸರು ಹೇಳಿಲ್ಲ ಅದ್ರೊಳಗೆ ನಿಜ, ಹೆಸರಿಲ್ದ ಪ್ರತಿಯೊಬ್ರಿಗೆ ಅರ್ಥ ಆಗ್ಬೇಕದು. ಆ ಥರ ಅಂತೂ ವಿಡಿಯೋ ಮಾಡ್ಯಾನ, ಮಸ್ತ್ ವಿಡಿಯೋ ಮಾಡ್ಯಾನ ಅವ ಸಹೋದರ.
ನಾನು ಅಂದ್ರೆ ನೋಡಿನ ಅದ ಚಾನೆಲ್ದಾಗ, ಅಂದ್ರೆ ಆ ಒಂದು ವಿಡಿಯೋ ಸೂಪರ್ ಮಾಡ್ಯಾನ ಅದು ವಿಡಿಯೋ.
ಸೊ ಇಲ್ಲಂದ್ರೂ ಒಂದೀಗ 2 ವೀಕ್ಸ್ ಆತು. 2 ವೀಕ್ಸ್ ಒಳಗ ಎಷ್ಟು ಮಿಲಿಯನ್ ಹೊಡೈತಂದ್ರ ವಿಡಿಯೋ ಒಂದು 18 ಮಿಲಿಯನ್ ವಿಡಿಯೋ ಹೊಡೈತದ ನಾನು ನೋಡಿದ ಪ್ರಕಾರ ಈಗ. ಸೊ ಸಾಮಾನ್ಯ ಮಾತ ಅಲ್ಲ 18 ಮಿಲಿಯನ್ 2 ವೀಕ್ಸ್ ಒಳಗ ಅಂತಂದ್ರ. ಯಪ್ಪ, ನಾನಂತರೂ ಒಂದು ಸೆಕೆಂಡ್ ಗಾಬರಿ ಆಗ್ಬಿಟ್ನಿ ಆ ವಿಡಿಯೋ ಬರಂತ್ಲೆ. ಎಲ್ಲರೂ ನೋಡತ್ತಂಗ ನಾನು ಫಸ್ಟ್ ಟೈಮ್ಗೆ ಒನ್ ಡೇ ಆಗಿತ್ತ, ಬಟ್ ಒನ್ ಡೇಕ 4 ಮಿಲಿಯನ್ ಮ್ಯಾಗ ಅದ ವ್ಯೂಸ್ ಆಗೈತಿ. ಸೊ ನಾನು ಅವಾಗ ನೋಡಿದಾಗ, ನಾನು ನೋಡಿ ನೀವು ಒಂದ್ ಕ್ಷಣ ಶಾಕ್ ಆಯ್ತು. ಸೊ ಏನ್ ನೋಡಾಕತ್ತೀನಿ ನಾ ಇದನ್ನ ಅಂತ ಅನಿಸ್ಬಿಟ್ಟು. ಸೊ ಕಾಮೆಂಟ್ಸ್ ಕೂಡ ಸಿಕ್ಕಾಪಟ್ಟೆ ಅದಾವು. ಏನಿಲ್ಲ ಅಂದ್ರು 58,000 ಆದ್ರೂ ಕಮೆಂಟ್ಸ್ ಅದಾವ ಅದ್ರೊಳಗೆ ನಾನು ನೋಡಿದ ಪ್ರಕಾರ. ಲೈಕ್ಸ್ಗಂತ್ರ ಏನೋ ಬರಾನ ಇಲ್ಲ, ಅಷ್ಟು ಇದಾಗೈತಿ. ಸೊ ಯಾಕ ವೈರಲ್ ಆಗೈತಿ, ಯಾಕಾದ ನಿಜಾಂಶನ ಎಲ್ಲಾನು ಹೇಳ್ಬಿಟ್ಟಾರ ಅವ್ರು.
ವೈರಲ್ ಆಗೈತೆ ಅದು, ಭಾಳ ವೈರಲ್. ಒಂದೇ ವಿಡಿಯೋದಾಗ ಅಂದ್ರ ಮೂರ್ನಾಲ್ಕು ಅಂದ್ರ ಅದು ಇದು ಐತಿ ಒಂದು.
ಡೆತ್ ಆಗೈತಿ.
ಹ್ಮ್
ಸೊ ಅದ್ರ ಬಗ್ಗೆನು ಹೇಳ್ಯಾರ, ಒಂದ ಡೆತ್ತಿನ ಬಗ್ಗೆ ಮಾತಾಡಿಲ್ಲ ಅವರು. ಸೊ ಎಷ್ಟೋ ಡೆತ್ ಆಗ್ಯಾವ, ಅದಕ್ಕೆಲ್ಲ ಕಾರಣ ಯಾರು, ಊರಿನ ಮುಖ್ಯಸ್ಥರು ಅಂತೇಳಿ ಅದು ವಿಡಿಯೋ ಮಾಡ್ಯಾರ ಅವರು. ಸೊ ಅವ್ರು ಹಂಗೆ ಮಾಡಂತ್ಲೆ ಆ ಊರಿನ ಮುಖ್ಯಸ್ಥರು ಅವ್ರ ಮ್ಯಾಗ ಕೇಸ್ ಹಾಕ್ಯಾರ. ಅದು Dharmasthala ದ ವಿಡಿಯೋ ಇತ್ತಲ್ಲ, ಸೊ ಹಂಗಾಗಿ Dharmasthala ದ ವಿಡಿಯೋ ಬಗ್ಗೆ ಕೇಸ್ ಹಾಕ್ಯಾರ ಜಾಸ್ತಿ ಅವ್ರ ಮ್ಯಾಗ.
ಸೊ ಆದರೂ ಅದು ಕೇಸ್ ನಡೆದಿಲ್ಲ. ಯಾಕಂದ್ರೆ ಅವ್ರು ಮೊದ್ಲೇ ಹೇಳ್ಬಿಟ್ಟಿದ್ರು, ನಾನು ಯಾವ್ದ ಇದು ಪ್ರಾಬ್ಲಮ್ ಆಗುತ್ತೆ ನನಗಂತ ಗೊತ್ತಿದ್ದ ಅವ್ರಿಗೆ ಯಾರ್ದು ಸ್ವಂತ ಹೆಸರು ಬಳಸ್ಕೊಂಡಿಲ್ಲ. ಅಲ್ಲಿ ಸ್ವಂತ ಹೆಸರು ಬಳಸ್ಕೊಂಡಿದ್ರ ಅವ್ರಿಗೆ ಪ್ರಾಬ್ಲಮ್ ಆಗ್ತಿತ್ತ. ಸೊ ಸ್ವಂತ ಹೆಸರು ಬಳಸ್ಕೊಂಡಿಲ್ಲ, ಏನು ನಿನ್ಗಂದಿಲ್ಲಲ್ಲ ಅಂತೇಳಿ ಅವ್ರಿಗೆ ಅನ್ಬೋದು ನಾವೀಗ. ಅದಕ್ಕೋಸ್ಕರ ಸ್ವಂತ ಹೆಸರು ಬಳಸ್ಕೋಕ್ ಹೋಗಿಲ್ಲ ಅವ್ರು. ಅಂದಲ್ಲೇ ಬೆಸ್ಟ್. ಈಗ ಅವ್ರಿಗೆ ಅಂತೂ ಸಪೋರ್ಟ್ ಸಿಗಾಕತೈತಿ ಹಂಗೆ ಇದ್ದಲ್ಲೇ. ಇಲ್ಲಿಕಂದ್ರ ಅವ್ರೀಗ ಅರೆಸ್ಟ್ ಆಗಿಬಿಡ್ತಿದ್ರ. ಯಾಕಂದ್ರ ಅವ್ರ ಊರಿಗೆ ದೊಡ್ಡವ್ರ ಅಂದಿಂದ ಎಷ್ಟೋ ಎಲ್ಲ ತಪ್ಪುಗಳನ್ನ ಮಾಡ್ಯಾರ. ಸೊ ಇವ್ರು ಯೂಟ್ಯೂಬರಿಗೆ ಏನು ತಪ್ಪು ಮಾಡಂಗಿಲ್ಲ ಅಂತೇನು ಅನ್ಕೋತಿದ್ದಿದ್ದಿಲ್ಲ. ಇವ್ರಿಗೂ ಏನಾದರೂ ಒಂದು ಪ್ರಾಬ್ಲಮ್ ಮಾಡಿ ಬಿಡ್ತಿದ್ರು ಅವ್ರು ಅಂತ ನನಗೆ ಅನ್ಸುತ್ತೆ.
ಮತ್ತಂದ್ರ ಅದು ಹೇಳುದಂದ್ರ ಅದು ಕೇಸ್ ಅಂದ್ರ 2012ದ ಕೇಸ್ ಅಂದ್ರ ಐತ್ಲೆ ಅದು.
2012ರಂತ ಕೇಸ್ ಐತೆ ಅದು ಇರೋದ.
ಹಾಂ, ಅದು ಓಪನ್ ಈಗ ಅಂದ್ರ ಆಗೈತೆ ಅದು ಎಲ್ಲ ಅಂದ್ರ
ಬಟ್ ಸೊ ಯಾಕಂದ್ರ ಮೊದಲೆಲ್ಲ ಓಪನ್ ಮಾಡ್ತಾರ ಮತ್ತು ಹಂಗ ಕ್ಲೋಸ್ ಮಾಡ್ತಾರ. ಯಾಕ ಹಿಂಗ ಆಗ್ಕೋತ ಬಂದೈತಿ.
ಕ್ಲೋಸ್ ಮಾಡ್ದ.
ಸೊ ಇದಕ್ಕೆ ಪರಿಹಾರ ಅಂತ ಸಿಗುದ ನಿಜ ಹೇಳ್ಬೇಕಂದ್ರ ಆಕೆಗೆ ಸಹೋದರಿಗೆ ನ್ಯಾಯ ಸಿಕ್ಕಾಗ ಇದಕ್ಕೆ ಪರಿಹಾರ ಸಿಗುತ್ತಂತ ನನಗೆ ಅನ್ಸಾಕತೈತಿ.
ಸಿಗ್ಬೇಕ.
ಹಾ, ಸಿಗ್ಬೇಕ. ನಮ್ಗೆ ಆ್ಯಕ್ಚುಲಿ ಅನಿಸ್ತಿರತಿ ಆ ಥರ ಎಷ್ಟೆಲ್ಲ ಪ್ರಾಬ್ಲಮ್ ಮಾಡ್ಯಾರ ಆಕಿಗೆ ಅಂತಂದ್ರ ಅದನ್ನ ನೆನೆಸ್ಕೊಂಡ್ರ ಅವ್ರು ಹೇಳುದ್ ನೋಡಿ ನನಗಂತೂ ಸಿಕ್ಕಾಪಟ್ಟೆ ಭಯ ಆಗ್ಬಿಟ್ಟಿತ್ತು ನನಗಂತೂ.
ಅದು ವಿಡಿಯೋದಾಗ ಅಂದ್ರೆ ಹೇಳೈತಿ ಅಂದ್ರ ಆಕಿ ಮನಿಗೆ ಅಂದ್ರೆ ಹೋಗೋ ಅಷ್ಟ ಅಂದ್ರೆ 10 ಮಿನಿಟ್ಸ್ ಅಂದ್ರೆ ಇತ್ತು ಹಾದೆ ಅಷ್ಟು ಇದ್ರಾಗ.
ಸೊ ಅಷ್ಟು ದಾರಿ ಎಲ್ಲ ನಡ್ಕೋತ ಬಂದಿರ್ತಾಳ. ಸೊ ಇರುದ 10 ನಿಮಿಷದ ದಾರಿ ಒಳಗೆ ಆಕಿಗೆ ಎಷ್ಟೆಲ್ಲ ತ್ರಾಸ ಕೊಟ್ಟಾರ. 10 ನಿಮಿಷದ ದಾರಿಂಗ್ ಕರ್ಕೊಂಡು ಹೋಗಿ ಆಕಿಗೆ ಏನೆಲ್ಲ ಆಕಿ ID card ಮತ್ತು ಹಿಂಗೆ ವೇಲ್ ಹಾಕೊಂಡಿರ್ತಾಳ, ಅದ್ರಿಂತ್ರ ಆಕಿ ಕೈ ಎಲ್ಲ ಕಟ್ಟಿ ಮರಕ್ಕೆ ಬಿಗ್ದಿರ್ತಾರಂತ. ಸೊ ಬಿಗದಿಂದ ಮತ್ತು ಹಂಗೆ ಆಕಿಗೆ ಏನು ಎಲ್ಲ ಬಟ್ಟೆ ಮೇಲೆ ಬಟ್ಟೆ ಒಂದು ಇರಂಗಿಲ್ಲ ಮೈ ಮ್ಯಾಗ, ಆ ಥರ ಎಲ್ಲ ಬಟ್ಟೆ ಬಿಚ್ಚಿ ಸಿಕ್ಕಾಪಟ್ಟೆ ಹೆಣ್ಣಿನ ಶರೀರ ಒಳಗೆ 6 ಇಂಚ್ ಮಣ್ಣು ತುಂಬಿ ಈ ಥರ ಎಲ್ಲ ಜಾಸ್ತಿನ ಪ್ರಾಬ್ಲಮ್ ಮಾಡ್ಯಾರ ಆಕಿಗೆ. ಸೊ ಒಂಥರ ನನ್ಗೆ ಒಂಥರ ಇದು ಅನ್ಸಾಕತೈತಿ, ಈಗ ಕೆಟ್ಟದ್ದು ಅನ್ಸಾಕತೈತಿ ನಿಜ ಹೇಳ್ಬೇಕಂದ್ರೆ. ಸೊ ಆ ಥರ ಒಬ್ರದ ಅಲ್ಲ, ಸಿಕ್ಕಾಪಟ್ಟೆ ಜನ ಆ ಥರ ಮೋಸ ಮಾಡೋರು ಅದಾರ. ಸೊ ಮೋಸಕ್ಕೆ ಒಳಗಾಗೋ ಹೆಣ್ಮಕ್ಳು ಎಷ್ಟೋ ಜನ ಅದಾರ. ನಿಜ ಹೇಳ್ಬೇಕಂದ್ರೆ ನನಗೆ ನಿಜ ಅಳು ಬರಾಕತೈತಿ. ಯಾಕಂದ್ರೆ ಮನ್ಯಾಗ ನನ್ನ ಮಗಳು ಇರ್ತಾಳಲ್ಲ, ಅಡ್ಡಾಡ್ತಿರ್ತಾಳೆ. ಸೊ ನನ್ನ ಗಂಡ ಯಾವಾಗಲೂ ನಾನು ಬೈತಿರ್ತಾನ. ಸೊ ಆಕಿಗೆ ಮೈ ತುಂಬ ಅರ್ಬಿ ಹಾಕ ಅರ್ಬಿ ಹಾಕ ಅಂತ ಹೇಳ್ತಿರ್ತಾರ. ಸೊ ಹಂಗೆ ಈಗೇನ ಚಿಕ್ಕ ಮಕ್ಳು ಅಂತ ನಾವು ಈಸಿಯಾಗಿ ಬಿಡ್ತೀವಿ. ಕಟಕ್ರ ಅಂತಂದ್ರೆ ಅವ್ರು ಯಾರನ್ನೂ ಬಿಡಂಗಿಲ್ಲ, ಕನಿಕರನ ಇರಂಗಿಲ್ಲ, ಅಂಥವ್ರಿಗೆ ಕಟಕ್ರ ಅಂತಾರ. ಯಾಕಂದ್ರೆ ಅವ್ರ ಯೋಚನೆ ಅನ್ನೋದು ಯಾವ ಥರ ಬರ್ತೈತೋ ಗೊತ್ತಿಲ್ಲ. ಸಣ್ಣ ಮಕ್ಕಳಾದ್ರೂ ಅವ್ರು ಬಿಡುದಿಲ್ಲ, ಆ ಥರ ಇರ್ತಾರ. ಸೊ ನಿಜ ಹೇಳ್ಬೇಕಂದ್ರೆ ಡೈರೆಕ್ಟಾಗಿ ಹೇಳ್ತೀನಿ ಕೇಳ್ರಿ, ಒಂದೀಟು ಏನೋ ನನ್ನ ಮಗಳಿಗೆ ಹೇಳತಾನ ನನ್ನ ಗಂಡ. ಸೊ ಆಕಿಗೆ ಮೈ ತುಂಬ ಅರ್ಬಿ ಹಾಕೋ, ಚಡ್ಡಿ ಹಾಕೋ, ಮೈ ತುಂಬ ಅರ್ಬಿ ಹಾಕೋ, ಈ ಥರ ಎಲ್ಲ ಹೇಳ್ತಾನ. ಸೊ ಯಾಕಂತಂದ್ರೆ ಈ ಥರ ಜನ ಹೆಚ್ಚಾಗ್ಯಾರಲ್ಲ, ಅದಕ್ಕೋಸ್ಕರ ಆ ಥರ ಎಲ್ಲ ಹೇಳ್ತಾನವ. ಸೊ ಈ ಥರ ಆಗ್ಬಾರ್ದಂದ್ರೆ ನಾವು ಏನು ಮಾಡ್ಬೇಕಂದ್ರೆ, ನಿಜ ಅಂದ್ರೆ ನಮ್ಮ ಮಕ್ಳು ಸಣ್ಣವ್ರು ಇರೋಕ್ಕಾಗಿಲ್ಲ, ಗಂಡು ಮಕ್ಳು ಸಣ್ಣವ್ರು ಆಗಿರೋಕ್ಕಾಗಲಿ, ನಾವು ತಾಯಿಗಳಾದವ್ರು ಹೆಂಗಿರ್ಬೇಕಂದ್ರೆ ಮಕ್ಳು ಕಿವಿ ಹಿಡಿದು ಯಾವಾಗಲೂ ಹೇಳ್ತಿರ್ಬೇಕು ನಾವು ಅವರಿಗೆ, ಹೆಣ್ಣಿಗೆ ರೆಸ್ಪೆಕ್ಟ್ ಕೊಡು, ಹೆಣ್ಣಿಗೆ ರೆಸ್ಪೆಕ್ಟ್ ಕೊಡು ಅಂತ. ಹೆಣ್ಣಿಗೆ ರೆಸ್ಪೆಕ್ಟ್ ಕೊಟ್ರೆ ಅಷ್ಟೇ ಅವ್ರಿಗೆ ಜೀವನ ಚಂದ ಆಗುತ್ತೆ. ಇಲ್ಲಾಂದ್ರೆ ಅವರು ಮನ್ ಮುಖ್ಯ ಹೋಕ್ಕಾರಂತ ನನಗಂತ ಅನ್ಸುತ್ತೆ ನಿಜ ಹೇಳ್ಬೇಕಂದ್ರೆ. ಸೊ ಸಣ್ಣವರಿದ್ದಾಗ ನಾವು ಒಳ್ಳೆ ಪಾಠಗಳನ್ನು ಕಲಿಸ್ಬೇಕು ಮಕ್ಕಳಿಗೆ.
ಹಾಗೆ ಮತ್ತು ಅಂದ್ರೆ ಸೋಷಿಯಲ್ ಮೀಡ್ಯಾದಾಗ ಅಂದ್ರೆ ಕಂಟಿನ್ಯೂ ಅಂದ್ರೆ ವೈರಲ್ ನಾ ಡೈಲಿ ಅಂದ್ರೆ ನೋಡತ್ತೀನಿ. 3-4 ದಿನ ಅಂದ್ರೆ ಕಂಟಿನ್ಯೂ ಅಂದ್ರೆ ಅದ ಅಂದ್ರೆ ನ್ಯೂಸ್ದಾಗ ಅಂದ್ರೆ ತೋರಿಸ್ತಾರೋ, ಅದ ಅಂದ್ರೆ ಟಾಪಿಕ್ ಐತಿ. ಅದಕ್ಕೆ ನಾವು ಇವತ್ತಂದ್ರೆ ಇದ್ರ ಬಗ್ಗೆ ನಾವು ಅಂದ್ರೆ ಮಾತಾಡೋಣ ಅಂದ್ರೆ ಪ್ಲ್ಯಾನ್ ಮಾಡಿದ್ದೆವು. ಅದಕ್ಕಂದ್ರೆ ಇದು ವಿಡಿಯೋ ಅಂದ್ರೆ ಮಾಡಕ್ಕಂದ್ರೆ ಚಾಲು ಮಾಡಿದ್ದೆವು.
ಸೊ ಮತ್ತೆ ಹೇಳ್ಬೇಕಂತಂದ್ರೆ ಇದ್ರೊಳಗೆ ಯಾರು ಮೋಸ ಮಾಡ್ಯಾರ ನೋಡ್ರಿ, ಅವ್ರಿಗೆ ಶಿಕ್ಷೆ ಆಗೇ ಇಲ್ಲ. ಅದ್ರ ಬದಲಿಗೆ ಬ್ಯಾರೆದವ್ರಿಗೆ ಶಿಕ್ಷೆ ಆಗೈತೆ. ನಿಜ ಹೇಳ್ಬೇಕಂದ್ರೆ ಆ ವ್ಯಕ್ತಿಗೆ ಗ್ರೇಟ್ ಅಂತ ಅನ್ಬೇಕು ನಾವು, ಯಾರಂದ್ರೆ SantoshRao ಅಂತೇಳಿ.
ಹಾಂ,
ಸೊ ಯಾರ್ಯಾರೋ ಮಾಡಿದ ತಪ್ಪನ್ನ ಅವನ ತಲೆ
ಅವಂದು ಹೆಸ್ರನ್ SantoshRao ಐತೆ ಅನ್ ಗೊತ್ತಿಲ್ಲ, ಬಟ್ ಅದು ವಿಡಿಯೋದಾಗ ಹಂಗೆ ಹೇಳ್ಯಾರ.
ಅದು ವಿಡಿಯೋದಾಗ ಹೇಳ್ಯಾರ ನಮ್ಮ SantoshRao ಅಂಥೇಳಿ.
ಹಾಂ
ಸೊ ಆ ವ್ಯಕ್ತಿಗೆ ಎಷ್ಟೆಲ್ಲ ಎಫರ್ಟ್ ಭಾಳ ತ್ರಾಸ ಕೊಟ್ಟಾರ ಆ ವ್ಯಕ್ತಿಗೆ, ಎಲ್ಲ ಬಿಸಿನೀರು ಗೊಜ್ಜೋದು ಅದು ಈ ಥರ ಎಲ್ಲ ಮಾಡ್ಯಾರ ನಿಜ ಹೇಳ್ಬೇಕಂದ್ರೆ.
ಹಾಂ
ಸೊ ಅವ ಅಷ್ಟೆಲ್ಲ ತ್ರಾಸ ತಡ್ಕೊಂಡ್ರು ಅವಂಗ ಪೊಲೀಸರೆಲ್ಲ ಗದ್ರಿಸೆಲ್ಲ ಕೇಳ್ಯಾರ. ಸೊ ನೀನ ಮಾಡಿ ಅಂತ ಒಪ್ಕೋ ಇದನ್ನ ಕೇಸ, ಈ ಕೊಲೆ ನೀನ ಮಾಡಿ ಅಂತ ಒಪ್ಕೋ ಅಂತ ಈ ಥರ ಎಲ್ಲ ಹೇಳ್ಯಾರ. ಬಟ್ ಆದ್ರೆ ಅವೇನು ಒಪ್ಕೊಂಡಿಲ್ಲ. ಯಾಕಂದ್ರೆ ಅವ ತಪ್ಪ ಮಾಡಿಲ್ಲ, ಅವ ಯಾಕೆ ಒಪ್ಕೋಬೇಕು?
ಬರಾಬರ್ ಐತಿ.
ಸೊ ನಮ್ಮ ನಿಮ್ಮಂಥವ್ರು ಆದ್ರೆ ಒಪ್ಕೊಂಡ್ ಬಿಡ್ತೀವಿ ಅಂದರೆ ಸಮೀರ್ ಬ್ರದರ್ ಆ ಥರ ಎಲ್ಲ ಹೇಳ್ಬಿಟ್ಟಾನ. ಸೊ ನಿಜ ಆ ಥರ ಬಿಸಿನೀರು ಬಡಿದು ಹೊಡಿದು ಮಾಡಿದ್ರೆ ಆಯ್ತು ನಾವು ಒಪ್ಕೊಂಡು ಬಿಡ್ತೀವಿ ಅಂತ ಈ ಥರ ಹೇಳ್ಬಿಡ್ತೀವಿ ಒಮ್ಮೊಮ್ಮೆ ಭಯಕ್ಕೆ. ಸೊ ಅವ ಒಂದು ಸ್ವಲ್ಪ ಮೆಂಟಲಿ ವೀಕ್ ಇದ್ದ, ಆ ಥರದ ಇಂದ ಅದನ್ನು ಒಪ್ಕೊಂಡಿಲ್ಲ ಅವ. ಯಾಕಂದ್ರೆ ಅವ ಬಂದಿದ್ದ ಲೇಟಾಗಿ ಬಂದಾನ ಆ ಊರಿಗೆ. ಯಾಕಂದ್ರೆ ಅವಂಗ ಪ್ರವಾಸಕ್ಕೆ ಹೋಗ್ಬೇಕು ಅನ್ನೋದೊಂದು ಹುಚ್ಚಿರ್ತಿತ್ತಂತೆ, ಯಾವಾಗಲೂ ದೇವಸ್ಥಾನಕ್ಕೆ ನೋಡಬೇಕು ಅಂತಿತ್ತಂತ ಅನಿಸ್ತಿತ್ತಂತ.
ಮತ್ತು ಹಂಗೆ ಅವ ಹಾಂ ಮತ್ತು ಅವ ದಕ್ಕಕ್ಕಂದ್ರೆ ಹೋಟೆಲ್ದಾಗ ಅಂದ್ರೆ ದಗ್ದ ಮಾಡ್ತಿದ್ದ.
ಅವ ಹೋಟೆಲ್ದಾಗ ದಗ್ದ ಮಾಡ್ತಿದ್ದ. ಆದ್ರೆ ದೇವ್ರ ಹುಚ್ಚಿತ್ತತ್ತ ಅವಂಗ, ದೇವ್ರ ನೋಡ್ಬೇಕು ಭಕ್ತಿ ಜಾಸ್ತಿ ಇತ್ತತ್ತ. ಸೊ ಹಾಗಾಗಿ ಒಂದು ತಿಂಗಳು ಇಲ್ಲ 2 ತಿಂಗಳಿಗೂ ಒಮ್ಮೊಮ್ಮೆ ಆದರೂ ಯಾವುದಾದ್ರೂ ಪುಣ್ಯಕ್ಷೇತ್ರಗಳಿಗೆ ವಿಸಿಟ್ ಮಾಡ್ತಿರ್ತಾನ. ಸೊ ಹಾಗೆ ವಿಸಿಟ್ ಮಾಡುವ ಹೊತ್ನ್ಯಾಗ ಏನು Dharmasthala ಕ್ಕೆ ಒಂದಿನ ಹೋಗಿ ಬಂದ್ರೆ ಆತತೆ ಅನ್ಕೊಂಡು Dharmasthala ಕ್ಕೆ ಬಂದಾನ. ಸೊ Dharmasthala ಕ್ಕೆ ಬಂದ್ರೂ ಅಲ್ಲಿ ಎಲ್ಲಿ ಅವಂಗ ಜಾಗ ಕೊಟ್ಟಿಲ್ಲ ಯಾರು, ಹೋಟೆಲ್ ರೂಮ್ನೊಳಗೆ ರೂಮ್ ಎಲ್ಲ ಕೊಡಲಿಲ್ಲ ಅವಂಗ ಯಾರು. ಸೊ ಯಾಕಂದ್ರೆ ಅವ್ನು ಒರಟರ ಥರ ಕಾಣಿಸ್ತಿರ್ತಾನ ಸ್ವಲ್ಪ, ಹಾಗಾಗಿ ಭಯಂಕರವಾಗಿರ್ತಾನೆ ನೋಡಕ್ಕೆ. ಆ ಥರ ಇದ್ದಿದ್ದರಿಂದ ಯಾರೂ ಅವಂಗೆ ರೂಮ್ ಕೊಟ್ಟಿರಂಗಿಲ್ಲ, ಏನೂ ಇಲ್ಲ. ರೂಮ್ ಕೊಡ್ಲಾರ್ದ ಅಂತಲೇ ನಂದಿ ಬೆಟ್ಟ ಅಂತ ಐತಂತಲ್ಲಿ. ಸೊ ಆ ನಂದಿ ಬೆಟ್ಟಕ್ಕೆ ಹೋಗೋದು, ಮತ್ತು ಬೆಳಿಗ್ಗೆ ಬಂದು ದೇವಸ್ಥಾನದೊಳಗೆ ಊಟ ಮಾಡೋದು, ವಿಶ್ರಾಂತಿ ತಗೊಳ್ಳೋದು ಮಾಡಿ ಮತ್ತು ನೈಟ್ ಅಲ್ಲಿ ನಂದಿ ಬೆಟ್ಟಕ್ಕೆ ಹೋಗ್ತಿದ್ದಂತವ. ಸೊ ಹಂಗೆ ಹೋಗೋ ಟೈಮ್ದಾಗ ಇವ್ರ ಒಂದ್ 5 ಜನ ಕಿಡಿಗೇಡಿಗಳು ಬಂದ ಅವಂಗ ಏನೇನಾದ್ರೂ ಮಾತಾಡಿ ಅವನ ಕೋಪಕ್ಕ ಗುರಿ ಆಗ್ಯಾರ ಇವ್ರ. ಸೊ ಹಂಗಾಗಿ ಮತ್ತ ಅವ್ರ ಇವ್ ಒಬ್ಬವ 5, ಅವ್ರ 5 ಜನ. ಸೊ ಅವ್ರ ಕಡೆ ಬಡಸ್ಕೊಂಡಾನ ಜಾಸ್ತಿ ಜಾಸ್ತಿ ಬಡ್ದಾರ. ಬಡ್ದ ಮತ್ತ ಹಂಗ ಇವನ್ ಕರ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗ್ಯಾರ. ಸೊ ನಮ್ಮ ಒಂದೇನು ನಮ್ಮ ಊರಾಗ ಏನು ಕೊಲೆ ಆಗೈತ್ಲ ಅದಕ್ಕೆ ಇವನ ಕಾರಣ ಅಂತೇಳಿ ಸೊ ಪೊಲೀಸರಿಗೆ ಹಿಡಿದು ಕೊಟ್ಬಿಟ್ಟಾರ. ಸೊ ಪೊಲೀಸರು ಇವನ ಇರ್ಬೋದು ಅಂಥೇಳಿ ತಮ್ಮ ಕೆಲಸ ಒಂದು ಈಗ ಎಲ್ಲರೂ ನೋಡ್ರಿ ತಮ್ಮ ಕೆಲಸ ಕಂಪ್ಲೀಟ್ ಮಾಡ್ಕೋಬೇಕಂತ ಅನಿಸ್ತಿರ್ತೈತೆ ಅವ್ರಿಗೆ ಯಾವಾಗಲೂ. ಹಾಗಾಗಿ ಪೊಲೀಸರು ತಮ್ಮ ಕೆಲಸ ಕಂಪ್ಲೀಟ್ ಮಾಡ್ಕೊಂಡ್ಬಿಟ್ಟಾರ ಅವ್ರು ಹೇಳಿದ್ದನ್ನ ನಂಬಿ. ಸೊ ಆ ಕೊಲೆನ ಪಾಪ ಅವ ಮಾಡಿದ್ದಿಲ್ಲ ನಿಜ, ಆದ್ರ ಅದು ಭಾಳ ಕಷ್ಟಪಟ್ಟ ನಾವಂತರೂ SantoshRao. ಸೊ ಸಾರಿ, ಅದು ನಾನು ನಂದಿ ಬೆಟ್ಟ ಅಂದ್ಬಿಟ್ಟೆ, ನಂದಿ ಬೆಟ್ಟ ಅಲ್ಲ, ಸೊ ಅದು ಬಾಹುಬಲಿ ಬೆಟ್ಟ. ಸೊ ಅಲ್ಲೇ ಜಗಳ ಆಗಿ ಆ ಒಬ್ಬ ಸಂತೋಷ್ ರಾವ್ನ ಪೊಲೀಸ್ ಕಂಪ್ಲೇಂಟ್ ಕೊಟ್ಟ ಅರೆಸ್ಟ್ ಮಾಡ್ತಾರ ಆ ಜಾಗದಿಂದನ. ಸೊ ಹಾಗಾಗಿ ನೆಕ್ಸ್ಟ್ ಹೇಳ್ಬೇಕಂತಂದ್ರ ಇದು ಕೇಸ್ ಯಾವಾಗ ನಡ್ದೈತೆ ಅಂದ್ರ 9ನೇ ತಾರೀಕಿಗೆ ಆಗೈತದ, ಡೆತ್ ಆಗೈತಿ. ಸೊ 10ನೇ
9 ತಾರೀಕು ಅದು 2012. 12 ಅಂದ್ರೆ ಈಗ ಎಷ್ಟು ಅಂದ್ರೆ ಸಾಲ ಆಗಿರ್ಬೇಕು ಅದಕ್ಕೆ?
2012. ಎಷ್ಟು ವರ್ಷ ಅಂತಂದ್ರ 14 ವರ್ಷ ಆದ್ರೂ ಆಗಿರ್ಬೋದು ಈಗ
4, 15.
ಅನ್ಸುತ್ತೆ ಅಷ್ಟು. 13 ವರ್ಷ ಆದ್ರೂ ಐತ್ ನೋಡ್ರಿ ಈಗ. ಯಾಕಂದ್ರ 2012ರಿಂದ
ಅವಂದ್ ಕೇಸ್ ಅಂದ್ರೆ ಈಗಂದ್ರೆ ಹೊರಗೆ ಬಂದೈತಿ.
2022 13. ಸೊ 13 ವರ್ಷದ ಕೇಸ್ ಐತಿದ. ಸೊ ಹೇಳ್ಬೇಕಂದ್ರ 2000 ಅವತ್ತು 9ನೇ ತಾರೀಕಿಗೆ ಆಕೆಲ್ಲ ಕಾಲೇಜ್ಗೆ ಹೋಗ್ತಾಳ. ಅವ್ರ ಊರಲ್ಲಿ ಏನೋ ಫಂಕ್ಷನ್ ಇರುತ್ತಂತ ಅಕ್ಕಿದು. ಸೊ ಅವತ್ತೇನಾದರೂ ಹೊಸ ಅಕ್ಕಿ ತಂದ ಮಾಡ್ಬೇಕಾಗಿರ್ತೈತಂತ. ಸೊ ಹೊಸ ಅಕ್ಕಿ ಖಾಲಿಯಾಗಿರ್ತೈತಂತ ಮನ್ಯಾಗ. ಸೊ ಹೊಸ ಅಕ್ಕಿ ಇಂತ್ರ ಏನು ಮಾಡೋಕ್ಕಾಗಂಗಿಲ್ಲ. ಸೊ ಊಟ ಸಕ್ರ ಮಾಡ್ದ ಹೋಗಿರ್ತಾಳ. ಸೊ ಪಾಪ ಅವ್ರ ಅವ್ವ ಹೇಳಿರ್ತಾಳ ಅಂತ ಸ್ವಲ್ಪ ನಿಂದ್ರ ತಂದು ಮಾಡ್ಕೊಡ್ತೀನಿ ಅಂತೇಳಿ. ಸೊ ಆದರೂ ಆಕಿ ಇಲ್ಲ ಲೇಟ್ ಆಗುತ್ತ ಅಂತೆ, ಕಾಲೇಜಿಗೆ ಲೇಟ್ ಆಗುತ್ತಂತೆ, ಪಾಪ ಹಂಗೆ ಊಟ ಮಾಡ್ಲಾರ್ದ ಹಂಗೆ ಹೋಗಿರ್ತಾಳ. ಸೊ ಬರುವಾಗ ಜಲ್ದಿ ಬಂದ್ರೆ ಆಯ್ತು ಅಂಥೇಳಿನೂ ಪ್ಲ್ಯಾನ್ ಮಾಡಿರ್ತಾಳ. ಆದ್ರೆ ಎಕ್ಸ್ಟ್ರಾ ಕ್ಲಾಸ್ ಇರುತ್ತಂತ ಅವತ್ತು. ಸೊ ಎಕ್ಸ್ಟ್ರಾ ಕ್ಲಾಸ್ ಇರೋದ್ರಿಂದ ಆಕಿಗೇನು ಲೇಟ್ ಆಗೇ ಬಿಟ್ರ. ಸೊ ಲೇಟ್ ಆಗಿಬಿಟ್ಟಿದಿಂದ ಅಲ್ಲೆಲ್ಲ ವಾಚ್ಮನ್ ಯಾವುದೋ ಒಂದು ಕಾಲೇಜನ ಸ್ಕೂಲ್ ಮುಂದೆ ಒಂದು CC camera ಇತ್ತತ್ತ. ಸೊ ಅದ್ರೊಳಗೆ ಆಕಿ ಹೋಗುದು ರೆಕಾರ್ಡ್ ಆಗೈತಿ. ಬಟ್ ಆ CC ಕ್ಯಾಮ್ರಾದ ಫುಟೇಜ್ ಸಕ್ರ ಎಲ್ಲ ಡಿಲೀಟ್ ಮಾಡ್ಸ್ಯಾರ ಇವ್ರು ಊರಿನ ದೊಡ್ಡವ್ರ. ಸೊ ಮತ್ತು ಹಂಗೆ ಅವ್ರ ಮಾವ ಎದ್ರಿಗೆ ಬರ್ತಾರತ್ತ. ಸೊ ಅವ್ರ ಮಾವ ಮಾತಾಡಿ ಅಲ್ಲಿಂತ್ರ ಹೋಗಕ್ಕೆ 10 ನಿಮಿಷ ಇರ್ತದ ಕರೆಕ್ಟಾಗಿ. ಸೊ ಆ 10 ನಿಮಿಷದೊಳಗೆ ಇಷ್ಟೆಲ್ಲ ಪ್ರಾಬ್ಲಮ್ ಆಗೈತಿ. ಸೊ ಅದು 10 ನಿಮಿಷ ಒಳಗೆ ಏನಾಗೈತೆ ಅನ್ನೋದು ಗೊತ್ತಿಲ್ಲ. ಆ ಥರ ಎಲ್ಲ ಮಾಡಿಬಿಟ್ಟಾರ ಕಿಡಿಗೇಡಿಗಳು. ಸೊ ಆದಿಂದ ಆಕಿ ಹೆಣ ಸಿಕ್ಕಿದ್ದ ಅಂದ್ರ 10ನೇ ತಾರೀಕಿಗೆ ಡೆತ್ ಬಾಡಿ ಸಿಗ್ತತಿ. ಬಾಡಿ ಸಿಕ್ಕಿದ್ದ 10ನೇ ತಾರೀಕ. ಸೊ ಇಷ್ಟೆಲ್ಲ ಪ್ರಾಬ್ಲಮ್ ಆಗೈತೆ ಆಕಿಗೆ ಹೇಳ್ಬೇಕಂದ್ರೆ. ಸೊ ಇದನ್ನೆಲ್ಲ ಸಮೀರ್ ಬ್ರದರ್ ನೀಟಾಗಿ ಡಿಕ್ಲೇರ್ ಆಗಿ ವಿಡಿಯೋ ಒಳಗೆ ತೋರ್ಸ್ಯಾರ. ಸೊ
ಹೇಳ್ಯಾನ ಖರೆ ಅಂದ್ರ ಅವಂಗ ಸ್ಯಾಲ್ಯೂಟ್ ಮಾಡ್ಬೇಕು ಖರೆ ಅಂದ್ರ ಸಮೀರ್ ಬ್ರದರ್ಕ
ನಿಜ ಸಲ್ಯೂಟ್ ಮಾಡ್ಬೇಕು. ಸೊ ನಾವು ನೀವು ಎಲ್ಲರೂ ಅವನಿಗೆ ಸಪೋರ್ಟ್ ಮಾಡೋಣ. ಮತ್ತು ಹಂಗೆ ಹೇಳ್ಬೇಕಂದ್ರ ಗೇಮರ್ಸ್ ಆಗಲಿ, ಯಾರಾಗಲಿ, ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಆಗಲಿ, ಸೊ ಅವನ ಜೊತೆಗೆ ಕೈ ಸೇರ್ಸಿ ನಿಂತಾರ, ಕೈ ಜೋಡ್ಸ್ಯಾರ.
ಮಾಡ್ಬೇಕು.
ಸೊ ಅವರು ಎಲ್ಲರೂ ಸಪೋರ್ಟ್ ಮಾಡ್ಯಾರ. ಸೊ ನನ್ನ ಫೇವ್ರೇಟ್ SR gaming brother ಅವ್ರು ಸಕ್ರ ಸಪೋರ್ಟ್ ಮಾಡಾಕತ್ತಾರ. ನನಗೆ ಭಾಳ ಖುಷಿ ಆತು ಅವ್ರನ್ನ ನೋಡಿ. ಸೊ ಏನಾಗಲಿ ನಾವು ಅಂಥವ್ರಿಗೆ ಸಪೋರ್ಟ್ ಮಾಡ್ಬೇಕು. ನಿಜ ಹೇಳ್ಬೇಕಂದ್ರೆ ಸೌಜನ್ಯ ತಾಯಿಗೆ ನ್ಯಾಯ ಒದಗಿಸ್ಬೇಕು. ಸೊ ಸೌಜನ್ಯ ಅವರ ತಾಯಿ ಸಕ್ರ ಹೇಳ್ಯಾರ, ಸಮೀರ್ ಬ್ರದರ್ಗೆ ಸಪೋರ್ಟ್ ಮಾಡಾಕತ್ತಾರ ಅವ್ರ ಸಕ್ರ. ಸೊ ಇವಂದೇನು ತಪ್ಪಿಲ್ಲ, ಸೊ ಇವನ್ ಮ್ಯಾಗ ಯಾವ್ದೇ ಕೇಸ್ ಹಾಕಬಾರ್ದು ಅಂಥೇಳಿ ಅವ್ರ ಸಕ್ರ ರಿಕ್ವೆಸ್ಟ್ ಮಾಡ್ಕೊಂಡಾರ. ಸೊ ಅವ್ರದ ಸಪೋರ್ಟ್ ಐತೆ ಅಂದಿಂದ ಇನ್ನು ಸಪೋರ್ಟ್ ಚಲೋನ ಇರ್ತೈತಿ. ಸೊ ಈ ವಿಡಿಯೋ ಲಿಂಕ್ ಸಕ್ರ ನಾವು ಡಿಸ್ಕ್ರಿಪ್ಷನ್ ಒಳಗೆ ಹಾಕಿರ್ತೀವಿ,
ಎಲ್ಲರೂ ಅಂದ್ರೆ ನೋಡ್ರಿ.
ನೋಡ್ರಿ. ಹಂಗೆ ಅವ್ರಿಗೆ ಸಪೋರ್ಟ್ ಮಾಡ್ರಿ, ನಮಗೂ ಸಪೋರ್ಟ್ ಮಾಡ್ರಿ. ಸೊ ನಾವು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀವಿ. ಸೊ ನಮಗೂ ಸಪೋರ್ಟ್ ಮಾಡಿರಿ, ಸಮೀರ್ ಬ್ರದರ್ಗೂ ಸಪೋರ್ಟ್ ಮಾಡಿರಿ. ಸೊ ನಿಮ್ಮ ಸಪೋರ್ಟ್ ನಮಗೆ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಸೌಜನ್ಯ ಸಹೋದರಿಗೋಸ್ಕರ ನಾನು ಒಂದು ಸಾಂಗ್ ಹಾಡೋಕೆ ಇಷ್ಟಪಡ್ತೀನಿ. ಸೊ ಪಬ್ಲಿಕ್ ಇದ್ದ ಸಾಂಗ, ಸೊ ಹಾಡ್ತೀನಿ ಕೇಳ್ರಿ. ಅರಳದ ಮಲ್ಲಿಗೆ ಅಳುತ್ತಿದೆ ಮೆಲ್ಲಗೆ, ದಂಡನೆ ಇಲ್ಲವೇ ಚಿವುಟಿದ ಕೈಗೆ, ಗುಡಿಯನು ಸೇರದೆ ಮುಡಿಯನು ಸೇರದೆ, ಮಡಿ ಮಡಿ ಮಲ್ಲಿಗೆ ಮಸನವ ಸೇರಿದೆ, ಕನಿಕರವಿಲ್ಲದ ಕಟುಕರ ದಾಳಿಗೆ, ಕನಸಿನ ತೋಟವೇ ಕಸದ ಪಾಲಿಗೆ, ಅರಗಿಳಿ ಮರಿಗಿಳಿ ಕುಳಿತಿರೋ ಮರದಲ್ಲಿ, ಗರುಡನ ಗಮನವೇ ಗಿಳಿಗಳ ಮರಣವೇ, ಕುರುಡರ ಜಗವೇ ಅರಳದ ಕಿರುಮಲ್ಲಿಗೆ, ಆಯಿತೇ ಮೈ ಮೈಲಿಗೆ, ಹರಿಯದ ಕಿರುಮಲ್ಲಿಗೆ, ಅಳುತ್ತಿದೆ ತುಸು ಮೆಲ್ಲಗೆ, ಅರಳದ ಮಲ್ಲಿಗೆ ಅಳುತ್ತಿದೆ ಮೆಲ್ಲಗೆ, ದಂಡನೆ ಇಲ್ಲವೇ ಚಿವುಟಿದ ಕೈಗೆ. Thank you so much. Thank you. Bye bye.
Hi guys.